ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನೋಡ್ರಿ, ಈಗ ಸಂಜೆಗೆ ಆರು ಗಂಟೆಗೆ ಆಯ್ತು ನೋಡ್ರಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೀವಿ ನೋಡ್ರಿ ನಾವು. ಇಲ್ಲ ದೇವ್ರ ಮುಂದೆ ದೀಪ ಹಚ್ಚಿ ನೋಡ್ರಿ.
ಮಾಡಿಯಾ? ಇವತ್ತ ಅಡಿಗೆ ನಮ್ಮ ಯಜಮಾನ್ರು ಮಾಡ್ತಾರೆ ನೋಡ್ರಿ. ಅವ್ರು ಏನು ಅಡಿಗೆ ಮಾಡ್ತಾರ ಏನಿಲ್ಲ ನಿಮಗೆಲ್ಲ ನೋಡ್ಬೇಕು ಅನ್ಸಿದ್ರೆ ನಮ್ಮ ವಿಡಿಯೋ ಫುಲ್ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ ರೀ. ಇವತ್ತು ನಮ್ಮ ಯಜಮಾನ್ರದ್ದು ನೋಡ್ರಿ ಎಲ್ಲ ಅಡಿಗೆ. ಮತ್ತು ಅವರ ಮಾಡ್ತಾರಂತಂದು ನಗಬ್ಯಾಡ್ರಿ, ಮನ್ಯಾಗ ಗಂಡು ಮಕ್ಳು ಅಡಿಗೆ ಮಾಡ್ತಾರಂತ ನಗಬ್ಯಾಡ್ರಿ. ಎಲ್ಲಾರ ಮನ್ಯಾಗ ಮಾಡ್ತಾರೆ, ನಮ್ಮೊಬ್ರ ಮನ್ಯಾಗ ಮಾಡ ಮಾಡಂಗಿಲ್ಲ. ಗಂಡ್ಮಕ್ಳು ಎಲ್ಲಾರ ಮನ್ಯಾಗ ಮಾಡ್ತಾರ. ಅಂದ್ರೆ ಅವ್ರು ಏನು ಜಾಸ್ತಿ ಮಾಡಲ್ರಿ. ಮತ್ತು ನೀವು ಏ ಏಕ ಅವರ ಮಾಡ್ತಾರೆ ಏನು ಅಡ್ಗೆ ಅನ್ಕೋಬ್ಯಾಡ್ರಿ. ನಾನು ಇವತ್ತು ಅಂದೀನಿ ರೀ, ಹ್ಞೂ ಅಂತಂದು ಅಂದಾರ. ಏನೇನು ಮಾಡ್ತಾರೆ ನೋಡ್ಬೇಕ್ರಿ. ಉಳ್ಳಾಗಡ್ಡಿ ಬಜ್ಜಿ ಅವಲಕ್ಕಿ ಮಾಡ್ಬೇಕನ್ನ ಅಂದಿದ್ದೀನಿ ರೀ ನಾನು. ಮಾಡೋದ ಅದನ್ನ ಮಾಡೋದ್ರಿ ಈಗ. ತಡಿ ಸುಪ್ರ ಹೇಳ್ಕೊಡು.
ಅಪ್ಪಾಜಿ, ಏನ್ ಮಾಡಕ್ಕಂತಿ?
ಹ್ಞೂ ಅವಲಕ್ಕಿ ಮಾಡಕತ್ತೀನಿ ನೋಡು.
ಅವಲಕ್ಕಿ ಮಾಡಕ್ಕಂತ
ಹ್ಞೂ.
ನೋಡ್ರಿ. ನಮ್ಮ ಅಪ್ಪಾಜಿ ಇವತ್ತು ಅವಲಕ್ಕಿ ಮಾಡಕ್ಕಂತಾರ ನೋಡ್ರಿ. ಎಣ್ಣೆ ಹಾಕಿದ್ರು ನೋಡ್ರಿ.
ಏನು ಹಾಕಿರಿ ಹೇಳ್ರಿ, ಹೆಂಗ ಮಾತಾಡ್ಕೊಂತ ಮಾಡ್ರಿ.
ಎಣ್ಣೆ ಹಾಕಿನಿ ಈಗಿನ. ಈ ಜೀರಿಗೆ ಸಾಸಿವೆ ಹಾಕ್ಬೇಕು.
ಹ್ಞೂ, ಕಾಯಿ ತಡಿಯೋದು.
ನೋಡ್ರಿ, ಈಗ ಎಣ್ಣೆ ಕದೈತ್ರಿ. ಈಗ ಜೀರಿಗೆ ಸಾಸಿವೆ ಹಾಕ್ಬೇಕು ನೋಡ್ರಿ. ಇವು ಚಟಪಟ ಅನ್ಬೇಕ್ರಿ. ಈಗ ಕರಿಬೇವು, ಈಗ ಶೇಂಗಾ ಕಾಳು ರೀ.
ಗ್ಯಾಸ್ ಸಣ್ಣ ಇಡ್ರಿ, ಗ್ಯಾಸ್ ಸಣ್ಣ ಇಡ್ರಿ.
ಹಾಂ, ನೀ ಸುಮ್ಮನೆ, ನಾವೆಲ್ಲ ಮಾಡ್ತೀವಿ.
ಹಾಂ.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಕ್ಬೇಕು ನೋಡ್ರಿ. ನೋಡ್ರಿ, ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಇದು. ನೋಡ್ರಿ, ನಾನೇನು ರೆಸಿಪಿ ಶೇರ್ ಮಾಡಕ್ ಕುಂತೀನಿ ರೀ. ನಮ್ಮ ಅಪ್ಪಾಜಿಯಾರು ಅವಲಕ್ಕಿ ಹೆಂಗೆ ಮಾಡ್ತಾರಂತ ತೋರ್ಸಾಕ್ ಕುಂತೀನಿ ನೋಡ್ರಿ. ಟಮಾಟೆ ಹಣ್ಣು ಹಾಕಿತ್ ನೋಡ್ರಿ ಈಗ.
ಈಗ ಅರ್ಶಿನ ಪುಡಿ ಹಾಕ್ತೀನಿ.
ಹಾಂ, ಅರ್ಶಿನ ಪುಡಿ ಹಾಕಕ್ಕಂತೈತೆ ನೋಡ್ರಿ. ಗರಂ ಮಸಾಲ.
ಸ್ವಲ್ಪ ಉಪ್ಪು, ಹಾಂ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ ನೋಡ್ರಿ. ಹಾಕಿ ಈಗ ಇದು ನಿಂಬೆಹಣ್ಣಿನ ರಸ ಅಲ್ಲಪ್ಪ ಇದು?
ಹುಣ್ಸೆಹಣ್ಣು.
ಹುಣ್ಸೆಹಣ್ಣು.
ಹಾಂ, ಹುಣ್ಸೆಹಣ್ಣಿನ ರಸ ನೋಡ್ರಿ. ಹುಣ್ಸೆಹಣ್ಣಿನ ರಸ ಹಾಕಿದ್ ನೋಡ್ರಿ. ಈಗ ಚೆನ್ನಾಗಿ ಕಲ್ಸ್ಕೊಳ. ಹುಣ್ಸೆಹಣ್ಣಿನ ರಸ ಹಾಕಿದ್ಮೇಲೆ ಮತ್ತೇನು ಹಾಕ್ಬೇಕಪ್ಪ?
ಈಗ ಹಾಕಿ ನೀರು ಹಾಕಿ ಸ್ವಲ್ಪ ಏನು ಆಗುತ್ತಲ್ಲ.
ಹ್ಞೂ ಹ್ಞೂ ಅಪ್ಪ, ಈಗ ಅವಲಕ್ಕಿ ಹಾಕಿದ್ದೆ ಇದಕ್ಕೆ?
ಹ್ಞೂ. ಹ್ಞೂ, ಅವಲಕ್ಕಿ ಕಲಿಸ್ಬಿಡ ನೋಡು.
ಹಾಂ, ಕಲಿಸ್ಬೇಕನ್ನ ಈಗ ಇದನ್ನ?
ಹ್ಞೂ.
ಎಣ್ಣೆ ಐತೆ ಆ ಕಡೆ, ಹುಷಾರು.
ಹಾಂ.
ಈ ಆ ಕಡೆ ಸೋಲಾಗೈತಿ ಒಬ್ಬ.
ಇಲ್ಲ, ಪುಟಾಣಿ ಹಿಟ್ಟು ಐತಿಲ್ಲ?
ಐತೆ.
ಹ್ಞೂ, ಆಯ್ತು. ಹಾಂ,
ಫಸ್ಟ್ ಅದು ಸ್ವಲ್ಪ ಎಲ್ಲ ಇದಾಗಲಿ ಆಗಲಿ.
ಇನ್ನು ನೋಡ್ರಿ, ಇದು ಅವಲಕ್ಕಿ ಎಲ್ಲ ಕಲಿಸಿ
ಹ್ಞೂ.
ಆಳ್ಬಿಡ್ಬೇಕನಪ್ಪ?
ಹ್ಞೂ, ಯಾಕಂತಂದ್ರೆ ಅವಲಕ್ಕಿ ದಪ್ಪ ಇರುತ್ತಲ್ಲ, ಸ್ವಲ್ಪ ಪರಾತ್ ಮುಚ್ಚಿಬಿಡ್ರಿ ಇಲ್ಲ ಐತ.
ಹ್ಞೂ, ಅದಕ್ಕೆ ಆಳ್ಬಿಡ್ಬೇಕು.
ಸರಿ, ಇದನ್ನ ಹಾಕ್ಬಿಡು.
ಈಗ ನೋಡ್ರಿ, ಬಜೆ ಹಾಕ್ತಾರೆ ನೋಡ್ರಿ ನಮ್ಮ ಅಪ್ಪಾಜಿಯವರು. ಬಜೆ ಹಾಕೊಂತಾರ ನೋಡ್ರಿ ನಮ್ಮ ಅಪ್ಪಾಜಿಯವರು.
ಅಮ್ಮ, ಒಂದ್ಸರಿ ಗ್ಯಾಸ್ ಜೋರು ಅಂತ ಅಲ್ಲಿ ಕೆಳಗೆ ಬಂದಿದ್ದಲ್ಲ ಅದು.
ನೋಡ್ರಿ, ಇವತ್ತ ಸಂಜೆ ಕಡೆಗೆ ಅವಲಕ್ಕಿ ಬಜ್ಜಿ ನೋಡ್ರಿ.
ಬಜ್ಜಿ ನೋಡ್ರಿ, ಎಲ್ಲ ನಮ್ಮ ಯಜಮಾನ್ರದ ನೋಡ್ರಿ ಇವತ್ತ. ಹೆಂಗ ಅನ್ಸ್ ಹೆಂಗ ಅನ್ಸುತ್ರಿ ನಿನಗೆ? ಅಡ್ಗೆ ಮಾಡಕ್ ಖುಷಿ ಅನ್ಸುತ್ತ? ಆರಿ.
ಹ್ಞೂ.
ಬೇಜಾರು ಅನ್ಸುತ್ತ, ಖುಷಿ ಅನ್ಸುತ್ರಿ? ಆರಿ.
ಇದ್ಯಾಕೆ ಬೇಜಾರು ಅನಿಸುತ್ತೆ?
ಮಾತಾಡ್ಕೊಂತ ಮಾಡ್ಬೇಕು. ನಾವೆಲ್ಲ ಅಡ್ಗೆ ಮಾಡ್ತಿರ್ತೀವಲ್ಲ, ಮಾತಾಡ್ಕೊಂತ ಮಾಡ್ಬೇಕು ಅಡ್ಗೆ. ಸ್ವಲ್ಪ ಹೊತ್ತು ಬಿಡ್ಬೇಕು ಅವನ್ನ ಎಣ್ಣೆಗ.
ಇದೇ ಅಪ್ಪ, ನಾವು ಎಲ್ಲ ಇದಾದ್ಮೇಲೆ ಇದು ಮಾಡ್ಬೇಕು, ತೆಗಿಯಾಕ ಅಲ್ಲ ಒಳ್ಸಕ್ಕೆ ಹಾಕ್ಬೇಕು.
ಹ್ಞೂ ರೀ, ಇಲ್ಲಿ ಹೆಂಗೆ ಕುಂತ್ಕೊಂಡಾರ ನೋಡ್ರಿ. ನಾನು ಅಡ್ಗೆ ಮಾಡೋ ಮುಂದೆ ಐತಲ್ರಿ ಫ್ರೆಂಡ್ಸ, ಯಾರು ಬರಲ್ರಿ ಅಡ್ಗೆ ಮನ್ಯಾಗ.
ಹ್ಞೂ, ಮತ್ತೆ ನಮ್ಮ ಅಪ್ಪಾಜಿ ಅಡುಗೆ ಮಾಡಕ್
ಅವ್ರ ಅಪ್ಪಾಜಿ ಅಡ್ಗೆ ಮಾಡಾಕತ್ತೇನ್ರಿ ಇವತ್ತ. ಎಲ್ಲರೂ ಇಲ್ಲೇ ಕುಂತಾರ್ರಿ. ಹ್ಞೂ, ಬಜ್ಜಿ ರೆಡಿ ಆಗ್ಯಾವ್ರಿ. ಇಲ್ಲೇ ಇಳಿಸಿದ್ದು ಬಾಯ್ ಕಟ್ಕೊಂಡು ನಾವು ಟೇಸ್ಟ್ ಹೆಂಗಾಗ್ಯಾವ ಮಲ್ಕ.
ಹ್ಞೂ ಹ್ಞೂ
ಸೂಪರ.
ನಿನ್ಗೆ
ಹೊರ.
ಭಾರಿ ಆಗ್ಯಾವ್ರಿ ಬಜ್ಜಿ. ಬಾಬು ನೋಡಲ್ಲ, ಸಿದ್ದು ಸೂಪರ್ ಆಗ್ಯಾವ ಅನ್ನಕತ್ತಾನ. ಹಾಂ ರೀ.
ಚಲೋ ಆಗ್ಯಾವ ಅಲ್ಲೇ.
ಹ್ಮ್ ಹ್ಮ್ ಮಸ್ತ್ಗ ನೋಡ್ರಿ ಫ್ರೆಂಡ್ಸ.
ಹ್ಞೂ ನಿಜ ಭಾರಿ ಭಾರಿ ಆಗ್ಯಾವ ಬಿಡು. ಅದು ಏನೋ ಒಂಥರ ಖುಷಿ ರೀ ನನಗಂತ್ರ. ನಮ್ಮ ಯಜಮಾನ್ರು ಹಿಂಗೆ ಥರ ಯಾವಾಗಾರ ಮನ್ಯಾಗಿದ್ದ ಮಾಡಿಕೊಟ್ರು. ನೋಡ್ರಿ ಅವಲಕ್ಕಿ ಪ್ಲೇಟ್ ಸುಡ್ತೈತಿವ, ಇದು ಹಿಡ್ಕನಕ ಬರೋಲ್ತು ನಂಗೆ.
ಸುತ್ತತಿ. ಅಲ್ಲೈತ್ ನೋಡಿ.
ಹ್ಞೂ ತಮ್ಮ ತೋರ್ಸಣ ತೋರ್ಸ. ನೋಡ್ರಿ ಅವಲಕ್ಕಿ ಹಂಗೆ ಅಳ್ಕೊಂಬಿಟ್ಟೈತ್ರಿ, ಇನ್ನೂ ಅಳ್ಳತ್ರಿ. ನನ್ನ ಊಟ ಮಾಡಿದ್ರಾಗ ನೋಡ್ರಿ ಎಲ್ಲರೂ ಊಟ ಮಾಡಕತ್ತಾರ. ಹೊರಗೆ ಕುಂತ್ಕೊಂಡಿವ್ರಿ, ಹೊರಗೆ ಭಾಳ ಚಂದ ಐತಿ. ಹೊರಗೆ ಕುಂತ್ಕೊಂಡು ಊಟ ಮಾಡಕತ್ತೀವಿ ನೋಡ್ರಿ. ಬಜ್ಜಿ ಮಸ್ತ್ ಆಗ್ಯಾವ್ರಿ. ಎಲ್ಲರೂ ಪ್ಲೇಟ್ನಾಗ ಏನು ಹಾಕಿ ಕೊಟ್ಟಿಲ್ರಿ ನಾನು, ಎಲ್ಲರೂ ತೊಗೊ ತೊಗೊಂಡು ಊಟ ಮಾಡಿಬಿಡೋದ್ರಿ. ಒಂದು ಚಟ್ನಿ, ಶೇಂಗಾ ಪುಡಿ ಎಲ್ಲ ಹಚ್ಚೀನಿ ರೀ. ಹೆಂಗಾಗ್ಯಾವ? ಹಿಟ್ಟು ಹಾಕೀನಿ ರೀ, ಪುಟಾಣಿ ಹಿಟ್ಟು ಹಾಕೀನಿ. ಅದನ್ನ ಹಾಕ ತೋರಿಸಿಲ್ಲ ರೀ ನಾನು ನಿಮ್ಗೆ.
ಹ್ಮ್
ಮಸ್ತ್ ಆಗ್ಯಾವ
ಅವಲಕ್ಕಿ ಹೆಂಗಾಗ್ಯಾವ?
ಅವಲಕ್ಕಿ.
ಹ್ಞೂ ಚಲೋ ಆಗ್ಯಾವಲ್ಲ?
ಆಯ್ತು, ಚಲೋ ಆಗ್ಯಾವ.
ಹ್ಞೂ ಬರ್ರಿ ಎಲ್ಲರೂ.
ಅವಲಕ್ಕಿ ಬಜ್ಜಿ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನಾನು ಹಾಕ್ಯಂತೀನಿ ರೀ ಈಗ. ಮತ್ತು ಇವ್ರು ಏನಪ್ಪ ಮುಂಜಾನೆ ಮಾಡೋದು ಈಗ ಮಾಡ್ಕೊಂಡು ಉಣ್ಣಕತ್ತಾರ ಅನ್ ಅನ್ಬ್ಯಾಡ್ರಿ. ನನಗೆ ಯಾಕೆ ಉಣ್ಬೇಕು ಅನ್ನಿಸ್ತ್ರಿ, ಮತ್ತು ಅದಕ್ಕೆ ಹೇಳಿದ್ನಿ ರೀ. ಇವತ್ತು ಮಾಡಿದ್ರು ನೋಡ್ರಿ. ಎಲ್ಲರನ್ನ ಕರಿಗುಂಡೆ ಉಣ್ಣಾಕ
ನಮ್ಮನೆ ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಬರ್ರಿ. ಅಲ್ಲಿ ತರ್ಸ್ಕೊಂಡೆ ಈ ಮಾಡು ಸಾಕು.
ಒಂದು ಹಾಲು ಬಿದ್ದು ಬಿಡೋದು.
ಹ್ಞೂ ಆಯ್ತು ಅವ್ರು ಉಂಡ್ರೆ.
ಹ್ಞೂ.
ಹ್ಮ್.